ನಮಸ್ಕಾರ ವೀಕ್ಷಕರೇ, ಇವತ್ತು ಮತ್ತೊಂದು ಹೊಸ ಕುಚ್ಚಿನ ಡಿಸೈನ್ಗೊಂದಿಗೆ ಬಂದಿದ್ದೀನಿ. ಇದು ಬೇಬಿ ಕುಚ್ಚಿನಲ್ಲಿ ಮತ್ತೊಂದು ವೆರೈಟಿ. ಈಗ ಇದಕ್ಕೆ ಬೇಕಾಗೋದು ಎರಡು ಥರ ಸಿಲ್ಕ್ ಥ್ರೆಡ್, ಆಮೇಲೆ ಒಂದು ಮುತ್ತುಗಳು, ಗೋಲ್ಡನ್ ಮುತ್ತಾದರೂ ತೊಗೊಳ್ರಿ, ಇದು ಮಣಿ ಮುತ್ತಾದರೂ ತೊಗೊಳ್ರಿ, ಯಾವುದಾದ್ರೂ ಒಂದು ಈ ಥರ ರೌಂಡ್ ಬೀಡ್ಸ್ ತೊಗೊಳ್ರಿ. ಹಾಗೆ ಇದೊಂದು ಗೋಲ್ಡನ್ ಕಲರ್ ದಾರಾನ, ಜರಿ ದಾರಾನ ಒಂದು ನಾರ್ಮಲ್ ನೀಡಲ್ನೊಳಗೆ ಪೋಣಿಸಿಟ್ಕೊಂಡಿರಿ. ಈಗ ಈ ರೀತಿ ಫಸ್ಟ್ ಇನ್ಸರ್ಟ್ ಮಾಡ್ಕೊಳ್ರಿ. ಮಾಡಿಕೊಂಡು ಒಂದು ಸ್ವಲ್ಪ ಉದ್ದ ತೊಗೋಬೇಕು. ಎಷ್ಟಂದರೆ ಒಂದು ಇಂಚಿಗಿಂತ ಸ್ವಲ್ಪ ಉದ್ದ ತೊಗೊಂಡು ಇದನ್ನು ಫಸ್ಟಿಗೆ ಕಟ್. ಇದಂತೂ ಕಾಮನ್ ಮೆಥಡ್, ಯಾವಾಗಲೂ ಹೇಗೆ ಬಿಬಿ ಕುಚ್ಚು ಕಟ್ಟುವ ಹೊತ್ನಾಗ ಹೆಂಗೆ ಮಾಡ್ತಿರಲ್ಲ ಆ ರೀತಿ ಇದನ್ನು ಮೇಲ್ಗಡೆ ಇಲ್ಲಿ ಕಟ್ಕೊಳ್ರಿ. ಆಮೇಲೆ ಇಲ್ಲ ಇಲ್ಲಿ ಒಂದು ಮಣಿ ಹಿಂಗೆ ಇಟ್ಕೊಂಡು ಇದನ್ನು ಈ ರೀತಿ ಇಲ್ಲಿ ಮೇಲ್ಗಡೆ ಇದು ಎಳೆ ಸರಿಯಾಗಿ ಬಂದಿದೆ ಇಲ್ಲ ನೋಡಿಕೊಂಡು ಆಮೇಲೆ ಮತ್ತೆ ಇದನ್ನು ಕಟ್. ಇಲ್ಲ ಈ ರೀತಿ. ಈಗ ಇದನ್ನು ಇನ್ನೊಂದು ಕಲರ್ ಮಾಡಿ ತೋರಿಸ್ತೇನೆ ನಿಮಗೆ. ಈಗ ಇಲ್ಲೊಂದು ಪಿಂಕ್ ಕಲರ್ ಮತ್ತೊಂದು ತೊಗೊಂಡಿದ್ದೀನಿ. ಅದನ್ನು ಅದನ್ನು ಈ ಟಸಲ್ ಇಲ್ಲಿ ಹಾಕಿ ಈ ರೀತಿ ಫಸ್ಟ್ ಹಿಂಗೆ ಹಾಕ್ಕೊಂಡು ಇಲ್ಲಿ ಮಿಡಲ್ ಇದೇನಿರುತ್ತಲ್ಲ ಇದನ್ನು ಹಿಂಗೆ ಮೇಲ್ಗಡೆ ತೊಗೊಳ್ರಿ. ತೊಗೊಂಡು ಈ ಸೂಜಿನ ಇಲ್ಲಿ ಪಾಸ್ ಮಾಡಿಕೊಡ್ರಿ. ಪಾಸ್ ಮಾಡಿಕೊಂಡು ನಾನು ಆವಾಗಲೇ ಹಂಗೆ ಇಟ್ಟಿದ್ದೆ, ಅದ್ರ ಬದಲು ಬೇಕಾದ್ರೆ ಈ ರೀತಿ ಹಿಂಗೆ ಮುತ್ತು ಪೋಣಿಸ್ಕೊಡ್ರಿ. ಮುತ್ತು ಪೋಣಿಸ್ಕೊಂಡು ಇದನ್ನು ಇಲ್ಲಿ ಒಳಗಡೆ ಹಾಕಿ ಆಮೇಲೆ ಇದನ್ನು ಮೇಲ್ಗಡೆ ತೊಗೊಳ್ರಿ. ಈಗ ನೋಡಿ ಮತ್ತು ಈಗ ಇದನ್ನು ಗಟ್ಟಿಯಾಗಿ ಹಿಡ್ಕೊಳ್ರಿ. ಇದು ಸೈಡ್ ಹೋಗೋ ಚಾನ್ಸಸ್ ಇರ್ತೈತಿ, ಹಾಗಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಈಗ ರೌಂಡ್ ಸುತ್ತ. ಈಗ ರೌಂಡ್ ಸುತ್ತು ಹೊತ್ನಾಗ ಹುಷಾರಾಗಿ ಸುತ್ತಬೇಕು. ಸುತ್ತಿದ ಮೇಲೆ ಇದನ್ನು not hockey cut ಮಾಡಿ ತೆಗೆದ್ಬಿಡಿ. ಇಲ್ಲ ಹೀಗೆ ಹಾಕ್ತಾ ಹೋಗ್ಬೇಕು. ಇಲ್ಲಿ ಬೇಕಾದ್ರೆ ನಿಮ್ಗೆ ವೇಸ್ಟ್ ಆಗಿರೋ ಮುತ್ತು ಅಥವಾ ಕಪ್ಪಗಾಗಿರೋ ಮಣಿಗಳನ್ನು ಸಹಿತ ನೀವು ತೊಗೋಬೋದು. ಯಾಕಂತಂದರೆ ಇಲ್ಲಿ ಒಳಗಡೆ ಹೋಗ್ಬಿಡುತ್ತೆ, ಅದೇನು ಕಾಣೋದು ಇಲ್ಲ. ಆಮೇಲೆ ಅದು ಹೊರಗೆ ಬರಲಾರ್ದಂಗೆ ನಾವು ನೀಟಾಗಿ ಟೈ ಮಾಡೋದ್ರಿಂದ ಅದು ಅದು ಯಾವುದೇ ರೀತಿ ನಿಮ್ಗೆ ತೊಂದರೆ ಕೊಡೋದಿಲ್ಲ. ಅಯ್ಯೋ ಇದು ನೀವು ಒಂದು ಹಾಕಿದ ಮೇಲೆ ನಿಮ್ಗೆ ಅದು ಎಷ್ಟು ಉದ್ದ ದಾರ ತೊಗೋಬೇಕು ಅನ್ನೋದು ಐಡಿಯಾ ಬಂದ್ಬಿಡ್ತೈತಿ. ಈಗ ಇಲ್ಲಿ ನೋಡಿ, ಇದು ನಾ ಈಗ ಹಾಕ್ತೀನಲ್ಲ, ಇದಕ್ಕಿಂತ ನಾನು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅಂದರೆ ಎರಡು ಕಡೆ ಕಟ್ಟಬೇಕು ಅಂತಂದರೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಹೋಗ್ತೈತಿ, ಅಷ್ಟೇ ಸಾಕು. ನಿಮ್ಗೆ ಹಾಕ್ತಾ ಹಾಕ್ತಾ ಅದು ಐಡಿಯಾ ಬಂದಮೇಲೆ ನೀವು ಹೆಚ್ಚು ಸಿಲ್ಕ್ ಥ್ರೆಡ್ನ ವೇಸ್ಟ್ ಮಾಡಲ್ಲ, ಹೆಚ್ಚೆಚ್ಚು ಹಾಕಿ.
ಇದಕ್ಕೆ ಹೆಚ್ಚು ಇದು ಬೇಕಾಗಂಗಿಲ್ಲ. ಇವಾಗ ಅಷ್ಟೇ, ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಇದಕ್ಕೆ ಸರಿಯಾದ ರೀತಿಯಲ್ಲಿ ಕರೆಕ್ಟ್ ಬಂತು. ನೋಡಿದ್ರಲ್ಲ ವೀಕ್ಷಕರೇ, ಇದು ಮತ್ತೊಂದು ಸ ಬೇಬಿ ಕುಚ್ಚಿನಲ್ಲೇ ಮತ್ತೊಂದು ವೆರೈಟಿ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಈ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.